ಕರಸೇವಕರು ಕ್ರಿಮಿನಲ್ಸ್ ಅನ್ನುವಂತಹ ಸಿದ್ದು ಹೇಳಿಕೆಗೆ ಸಂಬಂಧಪಟ್ಟಂತೆ ರೇಣುಕಾಚಾರ್ಯ ಕೂಡ ಮಾತನಾಡಿದ್ದಾರೆ. ಸಿದ್ದರಾಮಯ್ಯನವರು ಕೊಡುವಂತಹ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ರೇಣುಕಾಚಾರ್ಯ ಅವರು ತೀವ್ರ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಸಿದ್ದು ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇಲ್ಲ, ತಾಲಿಬಾನ್, ಬಾಬರ್, ತುಘಲಕ್ ಸರ್ಕಾರ ನಡೀತಾ ಇದೆ. CMSiddaramaiah ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿರುವಂತಹ ಪರಿ ಇದು. ಮೂವತ್ತು ವರ್ಷದ ಕೇಸ್ಗೆ ಮರುಜೀವ ಕೊಟ್ಟು ಬಂಧಿಸ್ತೀರಾ, ತನ್ನ ವೈಫಲ್ಯವನ್ನು ಮುಚ್ಚಿಕೊಳ್ಳೋದಕ್ಕೆ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ನೋಡಿ, ರಾಜ್ಯದಲ್ಲಿ ತಾಲಿಬಾನ್, ಬಾಬರ್, ತುಘಲಕ್ ಸರ್ಕಾರ ನಡೀತಾ ಇದೆ. CMSiddaramaiah ವಿರುದ್ಧ ರೇಣುಕಾಚಾರ್ಯ ಹರಿಹಾಯ್ತಿರುವಂತಹ ರೀತಿ ಇದು. ತನ್ನ ವೈಫಲ್ಯ ಮುಚ್ಕೊಳ್ಳೋದಕ್ಕೆ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅನ್ನೋದು ರೇಣುಕಾಚಾರ್ಯ ಮಾತು.
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇಲ್ಲ, ತಾಲಿಬಾನಿಗಳ ಸರ್ಕಾರ ಇದೆ. ಔರಂಗಜೇಬ್, ಬಾಬರ್, ಮೊಹಮ್ಮದ್ ಬಿನ್ ತುಘಲಕ್, ಟಿಪ್ಪು ಸುಲ್ತಾನ್ ಆಡಳಿತ ಇವತ್ತು ನಡ್ತದೆ. ಒಂದು ಈಗಾಗಲೇ ಶ್ರೀಕಾಂತ್ ಪೂಜಾರಿ ಮೂವತ್ತೆರಡು ವರ್ಷದ ಹದಿನಾರು ಕೇಸ್ಗಳು, ಹದಿನೈದು ಕೇಸ್ಗಳು ನಿರ್ದೋಷಿಯಾಗಿ ಹೊರಗೆ ಬಂದಾರೆ. ಕೇವಲ ಒಂದು ಕೇಸ್ನಲ್ಲಿ ಕರಸೇವಕ, ಅಯೋಧ್ಯೆಯಲ್ಲಿ ಕರಸೇವಕ ಒಂದು ಕೇಸ್ ಮಾತ್ರ ಬಾಕಿ ಇದೆ. ಯಾವುದೇ ನೋಟಿಸ್ ಕೊಡದೆ ಮೂವತ್ತೆರಡು ವರ್ಷ ಹಿಂದಿನ ಕೇಸನ್ನು ಮರುಜೀವ ಕೊಟ್ಟು ಇವತ್ತು ಬಂಧಿಸ್ತಾರೆ ಅಂದರೆ ಅಂದರೆ ಈ ಸರ್ಕಾರ ಎಲ್ಲ ಒಂದು ಕಡೆ ತನ್ನ ವೈಫಲ್ಯಗಳು, ಆ ಕೊಟ್ಟ ಭರವಸೆಗಳಿಂದ ಅಧಿಕಾರಕ್ಕೆ ಬಂತು, ಆ ಭರವಸೆಗಳನ್ನ ಫುಲ್ಫಿಲ್ ಮಾಡೋಕ್ಕಾಗಿಲ್ಲ ಮತ್ತು ಬರಗಾಲಕ್ಕೆ ಹಣ ಬಿಡ ಬಿಡುಗಡೆ ಮಾಡೋಕ್ಕಾಗಿಲ್ಲ. ಈ ಸರ್ಕಾರದ ವೈಫಲ್ಯಗಳನ್ನು ವಿಷಯಾಂತರ ಮರೆಮಾಚಲು ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಒಂದು ಕಡೆ ಕರಸೇವಕರು ಬಂಧಿಸ್ತಾರೆ, ಇನ್ನೊಂದು ಕಡೆ ದತ್ತಪೀಠ ಹದಿನೇಳು ವರ್ಷಗಳ ಕೇಸುಗಳು ಮರುಜೀವ ಕೊಡ ಕೊಡ ಕೊಟ್ಟರೆ ನಾನು ಸಿದ್ದರಾಮಯ್ಯ ಸವಾಲಾಗ್ತೀನಿ. ನಿಮ್ಮ ಪಕ್ಷ ಇರ್ತಕ್ಕಂಥ ಒಳ ವ್ಯತ್ಯಾಸಗಳು, ಒಳ ಹೊಡೆತ, ನಿಮ್ಮ ಒಬ್ಬ ಮುಖಂಡ ಹರಿಪ್ರಸಾದ್ ಹೇಳ್ತಾರೆ ಗೋಧ್ರಾ ಘಟನೆ ಮರುಕಳಿಸ್ಬೋದು, ಆದರೆ ಗೋಧ್ರಾ ಘಟನೆಗೆ ನರೇಂದ್ರ ಮೋದಿ ಕಾರಣ ಅಲ್ಲ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇಳಿಸ್ಬೇಕಂತೇಳಿ ಒಂದು ಗುಂಪು ಈ ರೀತಿ ಗಲಭೆಗಳನ್ನು ಸೃಷ್ಟಿ ಮಾಡಿಕೊಡಿದ್ರೆ, ಪ್ರಚೋದನೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಗಮನಿಸಿದರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.